ಎಲ್ಲರಿಗೂ ನಮಸ್ಕಾರ. Kalpataru namma mane adugeಗೆ ಶ್ರೀಮತಿ ಭದ್ರಾವತಿಯಿಂದ ಕುಮಾರಿ ಚಿಕ್ಕರಂಗಯ್ಯ ಮಾತಾಡ್ತಾ ಇರೋದು. ಇವತ್ತು ತುಂಬ ಸಿಂಪಲ್ಲಾಗಿ ಎಷ್ಟು ಬೇಕೋ ಅಷ್ಟು, ಒಂದು ಮುದ್ದೆ ಅಂದರೆ ಒಂದು, ಎರಡು ಮುದ್ದೆ ಅಂದರೆ ಎರಡು, ಆ ಥರ ಮಾಡ್ಕೊಳ್ಳೋ ರೀತಿನ ತೋರಿಸ್ತೀನಿ ರಾಗಿ ಮುದ್ದೆ. ಈಗ ನೋಡಿ, ಈಗ ಒಂದು ಪಾತ್ರೆ ಒಳಗೆ ಈಗ ಲೋಟ ತೋರಿಸ್ತಿದ್ದೀನಲ್ಲ, ಆ ಲೋಟದಲ್ಲಿ ಒಂದು ಲೋಟದಷ್ಟು ನೀರು ಹಾಕ್ತಾಯಿದ್ದೀನಿ. ನೀರು ಹಾಕ್ಬಿಟ್ಟು ನಾನು ಇದನ್ನೇ ಕುದಿಯೋಕ್ಕೆ ಬಿಡ್ತಾಯಿದ್ದೀನಿ. ಇದು ಚೆನ್ನಾಗಿ ಕುದಿಬೇಕು. ಮತ್ತು ಇದಕ್ಕೆ ಒಂದೇ ಒಂದು ಸ್ಪೂನಷ್ಟು ತುಪ್ಪ ಅಥವಾ ಎಣ್ಣೆ ಹಾಕ್ಕೋಬೇಕು. ನೋಡಿ, ಹಿಂಗೆ ಹಾಕ್ಕೋಬೇಕು, ಯಾವ್ದಾದ್ರು ಹಾಕ್ಕೋಬೋದು, ನಿಮ್ಮ ಚಾಯ್ಸು. ಮತ್ತು ನಾವು ಇದಕ್ಕೆ ಈಗ ನೆಕ್ಸ್ಟ್ ಒಂದು ಗಂಜಿ ಥರ ರೆಡಿ ಮಾಡ್ಕೊಳ್ಳೋಣ. ಈ ಗಂಜಿ ಮಾಡ್ಕೊಳ್ಳೋದ್ರಿಂದ ರಾಗಿ ಮುದ್ದೆ ಒಂದು ಸ್ವಲ್ಪನೂ ಗಂಟಾಗಲ್ಲ, ಮತ್ತು ಯಾರು ಬೇಕಾದ್ರೂ ಮಾಡ್ಕೋಬೋದು ಸುಲಭವಾಗಿ. ಹಾಗೆ ಹಿಟ್ಟು ಹಾಕ್ಬಿಟ್ರೆ ಗಂಟು ಗಂಟಾಗ್ಬಿಡುತ್ತೆ. ನೋಡಿ, ಈಗ ಇದು ಒಂದು ಪಾತ್ರೆಯಲ್ಲಿ ಒಂದು ಅರ್ಧ ಲೋಟದಷ್ಟು ನೀರು ಹಾಕಿದೆ ನಾನು. ಅರ್ಧ ಲೋಟದಷ್ಟು ನೀರು ಹಾಕ್ಬಿಟ್ಟು ಈಗ ಅದಕ್ಕೆ ಒಂದು ಒಂದೂವರೆ ಸ್ಪೂನಷ್ಟು, ಟೇಬಲ್ ಸ್ಪೂನಷ್ಟು ರಾಗಿ ಹಿಟ್ಟು ಹಾಕ್ಕೊತ ಇದ್ದೀನಿ. ರಾಗಿ ಹಿಟ್ಟು ಹಾಕ್ಕೊಂಡು ಇದನ್ನು ಚೆನ್ನಾಗಿ ಗಂಟಿಲ್ದಂತೆ ಚೆನ್ನಾಗಿ ಕರಗಿಸಿ, ಚೆನ್ನಾಗಿ ತಿರುಗಿಸಿ ಇದು ಮಾಡ್ಕೋಬೇಕು. ಗಂಟಿಲ್ದಂತೆ ಕದಡ್ಕೊಂಡು ಇಟ್ಕೋಬೇಕು ನಾವು. ನೋಡಿ, ಈ ಥರ ಚೆನ್ನಾಗಿ ಕದಡಿ ಒಂದು ಸ್ವಲ್ಪನೂ ಗಂಟಿರಬಾರ್ದು, ಆ ಥರ ಚೆನ್ನಾಗಿ ಮಿಕ್ಸ್ ಮಾಡಿಕೊಂಡು ರೆಡಿ ಮಾಡ್ಕೋಬೇಕು ನಾವು ಇದನ್ನು. ಈ ಗಂಜಿ ರೆಡಿ ಮಾಡಿಕೊಂಡು ಇದು ಮಾ ಗಂಜಿಗೆ ನೀರು ಕುದೀತಾ ಇರುತ್ತಲ್ಲ, ಅದಕ್ಕೆ ಹಾಕಬೇಕಾಗತ್ತೆ. ಇದೇ ನಮಗೆ ರಾಗಿ ಗಂಟಾಗ್ದಂಗೆ, ಮುದ್ದೆ ಗಂಟಾಗ್ದಂಗೆ ಬರೋದಕ್ಕೆ ಒಂದು ಐಡಿಯಾ ಇದು. ತುಂಬ ಚೆನ್ನಾಗಿ ಬರುತ್ತೆ ಮಾತ್ರ, ಯಾರು ಬೇಕಾದ್ರೂ ಮಾಡ್ಕೋಬೋದು. ಕೋಲು ಬೇಡ, ಏನು ಬೇಡ. ಅದ್ರ ಮನೇಲಿ ಯಾವ್ದು ಇರುತ್ತೋ ಅದರಲ್ಲೇ ಸೌಟಲ್ಲೇ ಮಾಡ್ಕೋಬೋದು. ದೋಸೆ ಚಪಾತಿ ಹಂಚ್ ತೆಗಿತೀವಲ್ಲ ಅದರಲ್ಲೂ ಮಾಡ್ಕೋಬೋದು, ಯಾವ್ದು ಬೇಕಾದ್ರೂ ಮಾಡ್ಕೋಬೋದು, ಕೋಲೇ ಬೇಕಾಗಿರಲ್ಲ. ನೋಡಿ, ಕುದೀತಾ ಇದೆ. ಈಗ ನಾನು ಇದಕ್ಕೆ ಕದಡಿ ಇಟ್ಕೊಂಡಿದ್ನಲ್ಲ, ಅದನ್ನು ನಾನು ಇದಕ್ಕೆ ಹಾಕ್ತಾಯಿದ್ದೀನಿ. ಇದು ಸ್ವಲ್ಪ ಚೆನ್ನಾಗಿ ತಿರುಗಿಸ್ಬಿಡೋಣ, ಕುದೀತಾ ಇರಲಿ, ಸ್ವಲ್ಪ ಕುದಿಬೇಕಿದು. ಈ ಗಂಜಿ ನೋಡಿರಿ, ಇದು ಈ ಥರ ಬರುತ್ತೆ. ತೀರಾ ಗಟ್ಟಿಗೂ ಇರಬಾರ್ದು, ತೀರಾ ತೆಳ್ಳಗೂ ಇರಬಾರ್ದು, ಆ ಥರ ಇರಬೇಕಿದು ಗಂಜಿ. ಈ ಥರ ಕುದೀತಾ ಇರುತ್ತಲ್ಲ, ನಾವು ಇದಕ್ಕೆ ತಕ್ಷಣ ನಾನು ಸೇಮ್ ಅದೇ ಗ್ಲಾಸಲ್ಲಿ ನೋಡಿ ಒಂದು ಲೋಟದಷ್ಟು ರಾಗಿ ಹಿಟ್ಟು ಹಾಕ್ತಿದ್ದೀನಿ. ಇದು ಎರಡು ಮುದ್ದೆಗೆ ಆಗೋಷ್ಟು ಮೆಸರ್ಮೆಂಟು. ಒಂದು ಮುದ್ದೆ ಬೇಕು ಅಂದರೆ ಅರ್ಧ ಲೋಟ ಹಾಕೋಬೋದು, ಎರಡು ಮುದ್ದೆ ಬೇಕು ಅಂದರೆ ಒಂದು ಲೋಟ ಹಾಕೋಬೋದು. ಅಷ್ಟೇ, ಕರೆಕ್ಟಾಗಿ ಎಷ್ಟು ಬೇಕೋ ಅಷ್ಟು ಮಾಡ್ಕೋಬೋದು, ಒಂಚೂರು ಇದಾಗ್ದಂಗೆ. ನೋಡಿ, ಇದು ಚೆನ್ನಾಗಿ ಹಿಂಗೆ ಕುದಿಬೇಕು. ಒಂದೆರಡು ನಿಮಿಷ ಕುದ್ದಿ ಅಷ್ಟೇ, ಜಾಸ್ತಿ ಹೊತ್ತು ಕುದಿಯೋಂಗಿಲ್ಲ. ಒಂದು ಎರಡು ನಿಮಿಷ ಮೂರು ನಿಮಿಷ ಅಷ್ಟೇ. ಒಂದು ಪ್ಲೇಟ್ ಮುಚ್ಚಿಬಿಡೋಣ. ಪ್ಲೇಟ್ ಮುಚ್ಚಿಬಿಟ್ಟು ಒಂದು ಎರಡು ನಿಮಿಷ ಮೂರು ನಿಮಿಷ ಬಿಟ್ಟು ತೆಗೆದುಬಿಡಬೇಕು. ಜಾಸ್ತಿ ಹೊತ್ತೇನು ಕುದ್ಸಂಗೆ ಬೇಯಿಸಂಗೂ ಇಲ್ಲ. ತುಂಬ ಸಿಂಪಲ್ಲು ಇದು ರಾಗಿ ಮುದ್ದೆ ಮಾಡೋದು. ನೋಡಿ, ಯಾರು ಮಾ ಒಂದು ಸಲ ಮಾಡೋಕ್ಕೆ ಶುರು ಮಾಡಿಬಿಟ್ರೆ ರಾಗಿ ಮುದ್ದೆ ಡೈಲಿ ಮಾಡ್ಕೊತೀರ, ಯಾರು ಬೇಕಾದ್ರೂ ಮಾಡ್ಕೋಬೋದು. ನೋಡಿ, ಈಗ ಚೆನ್ನಾಗಿ ಕುದೀತಾ ಇದೆ. ಈಗ ನಾನು ಒಂದು ಸೌಟು ಗಟ್ಟಿ ಇರೋ ಅಂಥದ್ದು ಸೌಟು ತೊಗೊತಾ ಇದ್ದೀನಿ. ನೋಡಿ, ಈ ಥರ ಒಂದು ಸೌಟು ತೊಗೊತಾ ಇದ್ದೀನಿ. ಮನೇಲಿ ಯಾವ್ದು ಗಟ್ಟಿ ಇರುತ್ತೋ ಅದನ್ನು ತೊಗೋಬೋದು, ಕೋಲೇ ಬೇಕಾಗಿಲ್ಲ, ನಾವು ಹಿಂಗೇನೆ ಮಾಡ್ಕೊಂಬಿಡ್ಬೋದು. ನೋಡಿ, ಕುದೀತಾ ಇರೋದನ್ನು ಚೆನ್ನಾಗಿ ಫಾಸ್ಟಾಗಿ ತಿರುಗಿಸ್ಬಿಡ್ಬೇಕು. ಹಿಂಗೆ ತಿರುಗಿಸ್ಬಿಟ್ಟು ನಾವು ಅಲ್ಲೇ ಸ್ವಲ್ಪ ಇದು ಮಾಡ್ಕೋಬೇಕು, ಹದ ಮಾಡ್ಕೋಬೇಕು. ಆಮೇಲೆ ನಾವು ಕೆಳಗಡೆ ಇಟ್ಕೊಂಡು ಚೆನ್ನಾಗಿ ತಿರುಗಿಸ್ಕೊಂಡು ಇದು ಮಾಡ್ಕೋಬೇಕು. ಮಿಕ್ಸ್ ಮಾಡಿಕೊಂಡ್ರೆ ರಾಗಿ ಮುದ್ದೆ ರೆಡಿ ಆಗುತ್ತೆ. ಎರಡೇ ನಿಮಿಷದಲ್ಲಿ ನಾವು ರಾಗಿ ಮುದ್ದೆ ಮಾಡ್ಕೋಬೋದು. ನೋಡಿ, ಈ ಥರ ಇಲ್ಲಿ ಚೆನ್ನಾಗಿ ಒಲೆ ಮೇಲೇ ಚೆನ್ನಾಗಿ ಹಿಂಗೆ ಚೆನ್ನಾಗಿ ಇದು ಮಾಡ್ಕೊಂಬಿಡೋಣ, ಮಿಕ್ಸ್ ಮಾಡ್ಕೊಂಬಿಡೋಣ. ಹಿಂಗೆ ಚೆನ್ನಾಗಿ ಮಿಕ್ಸ್ ಮಾಡ್ಕೊಂಬಿಟ್ಟು ಒಂದು ಸ್ವಲ್ಪನೂ ಗಂಟಾಗಲ್ಲ ನೋಡಿ. ಇದು ಅಷ್ಟು ಚೆನ್ನಾಗಿ ಕರೆಕ್ಟಾಗಿ ನೀರು ಅಳತೆ ಕರೆಕ್ಟಾಗಿ ಹಾಕ್ಬಿಟ್ರೆ ಯಾವುದು ರಾಗಿ ಮುದ್ದೆ ಗಂಟಾಗೋದೇ ಇಲ್ಲ, ಅಷ್ಟು ಚೆನ್ನಾಗಿ ಬರುತ್ತೆ. ನೋಡಿ, ಈಗ ಸ್ಟವ್ ಆಫ್ ಮಾಡಿಬಿಟ್ಟಿದ್ದೀನಿ. ಕೆಳಗಡೆ ತಗೊಂಡು ಇಟ್ಕೊಂಡು ಈಗ ನಾವು ಇದನ್ನು ಸ ಮತ್ತೆ ಇನ್ನೂ ಸ್ವಲ್ಪ ಚೆನ್ನಾಗಿ ಮಿಕ್ಸ್ ಮಾಡ್ಕೊಂಬಿಟ್ಟು ಒಂದು ತಟ್ಟೆ ತಗೊಂಡು ಬಟ್ಲಲ್ಲಿ ನೀರು ತಗೊಂಡು ಅದಕ್ಕೆ ಸ್ವಲ್ಪ ಕೈ ಹೆಚ್ಕೊಂಡು ನಾವು ಮುದ್ದೆ ಕಟ್ಟಬೇಕಾಗತ್ತೆ. ಹಿಂಗೆ ಒಂದು ತಟ್ಟೆ ತೊಗೊಂಡಿದ್ದೀನಿ. ಬೇಕಾದ್ರೆ ನಿಮ್ಮ ಮನೇಲಿ ಚಪಾತಿ ಮಣೆ ಇದ್ದರೆ ಚಪಾತಿ ಮಣೆಯಲ್ಲೂ ಸಹ ಇದ್ರ ಮೇಲೆ ಇಟ್ಕೊಂಡು ಕ್ಲೀನಾಗಿ ಚೆನ್ನಾಗಿ ಇದು ಮಾಡ್ಕೊಬೋದು, ನಾದಿ ಇದು ಮಾಡ್ಕೊಬೋದು. ನೋಡಿ, ಈಗ ನಾನು ಒಂದು ಸೌಟು ಅಷ್ಟು ಹಾಕ್ತಾಯಿದ್ದೀನಿ, ಒಂದು ಮುದ್ದೆ ಕರೆಕ್ಟಾಗಿ ಆಗುತ್ತೆ. ನೋಡಿ, ಹಿಂಗೆ ಎಲ್ಲ ಚೆನ್ನಾಗಿ ಹದ ಮಾಡಿಕೊಂಡು ಹಿಂಗೆ ಚೆನ್ನಾಗಿ ಇದು ಮಾಡ್ಕೋಬೇಕು. ಮತ್ತು ಬಾಲ್ಸ್ಗಳು ನಾವು ಮಾಡ್ತೀವಲ್ಲ, ಆ ಥರ ಬಾಲ್ಸ್ ಮಾಡ್ಕೋಬೇಕಷ್ಟೇ, ಇನ್ನೇನಿಲ್ಲ. ರಾಗಿ ಮುದ್ದೆ ಒಂದು ಚೂರು ಗಂಟಾಗಿಲ್ಲ, ತುಂಬ ಸಾಫ್ಟಾಗಿ ಬಂದಿದೆ. ಮತ್ತು ಅಷ್ಟೇ ಹದವಾಗಿದೆ, ಗಟ್ಟಿನೂ ಇಲ್ಲ ತೆಳುವೂ ಇಲ್ಲ, ಆ ಥರ ಇರುತ್ತೆ. ತುಂಬ ತೆಳುಗಾದರೆ ಕಟ್ಟಕ್ಕೆ ಬರಲ್ಲ ಹೊಸ್ದಾಗಿ ಮಾಡೋರಿಗೆ. ಇದು ಪರ್ಫೆಕ್ಟಾಗಿದೆ ಮಾತ್ರ. ಇದು ನಾವು ಬೇಕಾದ್ರೆ ಸ್ವಲ್ಪ ತೆಳುಗೆ ಬೇಕು ಅಂತಂದರೆ ಸ್ವಲ್ಪ ಕಡಿಮೆ ಮಾಡ್ಕೊಂಡ್ರೆ ಆಯಿತು ಅಷ್ಟೇ ಮೆಜರ್ಮೆಂಟು. ನೋಡಿ, ಇನ್ನೊಂದು ಮುದ್ದೆನೂ ಅದೇ ಥರ ತೋರಿಸ್ತಾ ಇದ್ದೀನಿ. ಹಿಂಗೆ ಚೆನ್ನಾಗಿ ಇದು ಮಾಡಿಕೊಂಡು ಹೊಂದಿಸ್ಬಿಟ್ಟು ಕ್ಲೀನಾಗಿ ಹಿಂಗೆ ಒಂದು ಸ್ವಲ್ಪ ಬಿಸಿ ಇತ್ತು ಅಂತಂದರೆ ಕೈಗೆ ಒಂಚೂರು ನೀರು ಹೆಚ್ಕೊಂಡು ಹೆಚ್ಕೊಂಡು ಮಾಡ್ಕೋಬೋದು. ನೋಡಿ, ಹಿಂಗೆ ಚೆನ್ನಾಗಿ ಬಾಲ್ಸ್ ಮಾಡಿದ್ರೆ ರಾಗಿ ಮುದ್ದೆ ರೆಡಿ ಆಗೋಯ್ತು. ನೋಡಿ, ತುಂಬ ಚೆನ್ನಾಗಿ ಸಾಫ್ಟಾಗಿ ಬರುತ್ತೆ. ಹಿಂಗೆ ತ ನೀರಲ್ಲಿ ಒಂದು ಸ್ವಲ್ಪ ಇದು ಮಾಡಿ ನೈಸ್ ಮಾಡಿಬಿಟ್ರೆ ಪಳ ಪಳ ಅಂತ ಹೊಳೆಯುತ್ತೆ ರಾಗಿ ಮುದ್ದೆ. ಎರಡು ಮುದ್ದೆ ಪರ್ಫೆಕ್ಟಾಗಿ ಮಾಡಿದ್ದೇನೆ ಈಗ. ತೆಳುಗೂ ಇಲ್ಲ ಗಟ್ಟಿಗೂ ಇಲ್ಲ, ಅಷ್ಟು ಕರೆಕ್ಟಾಗಿ ಬಂದಿದೆ. ನೋಡಿ, ಈಗ ನಾನು ಇದು ಮೊಳಕೆ ಹುರುಳಿಕಾಳು ಬಸ್ಸಾರು ಬಸ್ಸಾರು ಜೊತೆ ಸರ್ವ್ ಮಾಡ್ತಾಯಿದ್ದೀನಿ. ಮದ್ ಮಧ್ಯೆ ಒಂದು ತುಪ್ಪ ಹಾಕ್ಬಿಟ್ಟು ಹಿಂಗೆ ಮಾಡಿ ರೆಡಿ ಮಾಡಿ ಸರ್ವ್ ಮಾಡೋದು ತುಂಬ easy. Okay, thank you, bye.